ನಮಸ್ಕಾರ, Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವ ಜನರೇ, ಪ್ರಿಯ ಸಹೋದರಿ ಸಹೋದರ, ಹೇಗಿದ್ದೀರಾ? ಮತ್ತೊಂದು ದಿನ 9 ಗಂಟೆಗೆ ನಾವೆಲ್ಲರೂ ಪ್ರಾರ್ಥನೆಯಲ್ಲಿ ಸೇರಿ ಬರುವುದಕ್ಕೆ ದೇವರು ಸಹಾಯ ಮಾಡಿದ್ದಾರೆ. ದೇವರಿಗೆ ಸ್ತೋತ್ರ. ನನಗೆ ಗೊತ್ತು, ನೀವು 9 ಗಂಟೆಗೆ ಇದೊಂದು ರೂಢಿಯಾಗಿ ಮಾಡಿಕೊಂಡಿರ್ತೀರ. ಸಣ್ಣ ಸಂದೇಶವಾದರೂ ಕೇಳಬೇಕು ಅನ್ನುವಂಥ ಆಸೆ ನಿಮ್ಮದಾಗಿರ್ತದೆ. ಒಂದು ಸಣ್ಣ ಪ್ರಾರ್ಥನೆಯಾದರೂ ಒಂದು ಸಣ್ಣ ಆಲೋಚನೆಯಾದರೂ ದೇವರು ಕೊಡ್ತಾನ ಅನ್ಬ ಆಸೆ ನಿಮ್ಮದಾಗಿರುತ್ತದೆ. ಈ ದಿನವೂ ಅದೇ ರೀತಿಯಲ್ಲಿ ನೀವು ಸೇರಿ ಬಂದಿದ್ದೀರಾ. ಕರ್ತನಿಗೆ ಸ್ತೋತ್ರ ಉಂಟಾಗಲಿ. ನಿಮ್ಮೊಟ್ಟಿಗೆ ದೇವರು ನನ್ನೊಟ್ಟಿಗೆ ಮಾತನಾಡಲಿ. ನಮ್ಮ ಸಮಯವು ವ್ಯರ್ಥವಾಗದೆ ಕರ್ತನೊಟ್ಟಿಗೆ ಕಳೆದಿದ್ದೇವೆಂಬ ಸಂತೃಪ್ತಿ ನಮ್ಮಲ್ಲಿರಲಿ. ಅದಕ್ಕಾಗಿ ದೇವರಿಗೆ ಸ್ತೋತ್ರ. ನಾನು ಇದರ ಕುರಿತಾಗಿ ಆಲೋಚನೆ ಮಾಡುತ್ತಿರುವಾಗ ದೇವರಾತ್ಮನು ಒಂದು ಆಲೋಚನೆಯನ್ನು ನನಗೆ ಇಟ್ಟಿದ್ದು, ಈ ಒಂದು ಅಪೊಸ್ತಲರ ಕೃತ್ಯಗಳು 11ನೇ ಅಧ್ಯಾಯದ 17ನೇ ವಾಕ್ಯದಲ್ಲಿ ಅಲ್ಲಿ ಒಂದು ಮಾತನ್ನ ಈ ರೀತಿಯಾಗಿ ಪೇತ್ರನು ತನ್ನೊಟ್ಟಿಗಿರುವಂಥವರಿಗೆ ಹೇಳುತ್ತಾನೆ, ದೇವರನ್ನ ತಡೆಯುವುದಕ್ಕೆ ನಾವು ಶಕ್ತರೋ ಎಂಬ ಮಾತನ್ನ, ಇಲ್ಲವೇ ದೇವರನ್ನ ತಡೆಯಲಿಕ್ಕೆ ನಾನು ಶಕ್ತನೋ ಎಂದು ಪೇತ್ರನು ಕೇಳ್ತಾ ಇದ್ದಾನೆ. ಅನೇಕ ಸಾರಿ ಮನುಷ್ಯರು ಈ ರೀತಿಯಾಗಿ ಅಂದುಕೊಳ್ತಾರೆ, ನಾವು ದೇವರ ಕಾರ್ಯಗಳಿಗಿಂತ ಮಿಗಿಲಾದದ್ದು ಮಾಡಬಹುದು, ದೇವರಿಗೆ ಇಷ್ಟವಾದದ್ದನ್ನ ಇಷ್ಟವಿಲ್ಲದೆ ಇರುವುದನ್ನು ಮಾಡಬಹುದು ಎಂಬುದಾಗಿ. ಅದು ಸಾಧ್ಯವಿಲ್ಲ. ನಾವು ಇವತ್ತು ಅದರ ಕುರಿತಾಗಿ ದೇವರನ್ನ ತಡೆಯುವುದಕ್ಕೆ, ಇಲ್ಲವೇ ದೇವರು ನಿಮ್ಮ ಜೀವಿತದಲ್ಲಿ ಒಳ್ಳೆಯದನ್ನು ಉದ್ದೇಶಿಸಿದ್ದರೆ, ದೇವರು ನಿಮಗಾಗಿ ಉತ್ತಮವಾದದನ್ನು ಆಯ್ಕೆ ಮಾಡಿದ್ದರೆ ಅದನ್ನು ತಡೆಯುವುದಕ್ಕೆ ಯಾರಿಂದಾದರೂ ಆಗುತ್ತಾ? ಇಲ್ಲವೇ ನಿಮ್ಮ ಕುರಿತಾಗಿ ನನ್ನ ಕುರಿತಾಗಿ ಮನುಷ್ಯರು ಹಾಕುವ ತಡೆಗಳು, ಅವುಗಳನ್ನು ಮನುಷ್ಯರು ಹಾಕಿದ್ದಾರೆ, ನಮ್ಮನ್ನು ತಡಿಲಿಕ್ಕೆ ಸಾಧ್ಯ ಆಗುತ್ತಾ? ನಮ್ಮ ದೇವರು ನಮ್ಮನ್ನು ಆ ರೀತಿಯಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಕುರಿತಾಗಿ ದೇವರು ಮಾಡಿರುವ ಆಲೋಚನೆಗಳನ್ನು ಕೂಡ ಯಾರಿಂದಲೂ ತಡೆಯಲಿಕ್ಕೆ ಸಾಧ್ಯ ಇಲ್ಲ. ಸರಿ, ಈ ವಾಕ್ಯವನ್ನು ಧ್ಯಾನವುದು ಮಾಡುವುದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಸಣ್ಣ ಪ್ರಾರ್ಥನೆಯನ್ನು ಮಾಡಿಕೊಂಡು ನಾವು ದೇವರಲ್ಲಿ ಕಳೆಯೋಣ. ನಾನು ಹಾಡಾಡ್ಲಿಕ್ಕೆ ಹೋಗ್ತಾ ಇಲ್ಲ, ಕೇವಲ ಒಂದು ಸಂದೇಶವನ್ನು ಮಾತ್ರ ನಾನು ನಿಮಗೆ ಕೊಡ್ಲಿಕ್ಕೆ ಇಷ್ಟಪಡುವಂತವನಾಗಿದ್ದೇನೆ. ಸರಿನಾ? ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಪರಿಶುದ್ಧನೇ, ದಿನವೆಲ್ಲ ನಮ್ಮ ಸಂಗಡ ಇದ್ದು ಸಂಜೆಯಲ್ಲಿ ಬಂದು ಪ್ರಾರ್ಥಿಸಿ ನಿನ್ನ ವಾಕ್ಯವನ್ನು ಧ್ಯಾನಿಸುವಂಥ ಮಹಾಕೃಪೆಯನ್ನು ಕೊಟ್ಟಿದ್ದಕ್ಕಾಗಿ ನಿನಗೆ ಕೋಟಿ ಕೋಟಿ ವಂದನೆಗಳು ಸ್ವಾಮಿ. ಹೌದು ಕರ್ತನೆ, ನಾವು ನಿಮ್ಮ ಬಳಿಯಲ್ಲಿ ಬರುವುದು, ನಿನ್ನ ಸಮ್ಮುಖದಲ್ಲಿ ಇರುವುದು, ಕರ್ತನೆ ನಿಮ್ಮನ್ನು ನೆನೆಸುವುದು, ಅಪ ಸಮಾಧಾನ ಪಟ್ಟುಕೊಂಡು ನಮ್ಮನ್ನು ನಾವು ಧೈರ್ಯಪಡಿಸಿಕೊಳ್ಳುವಂಥ ಕೃಪೆಯನ್ನು ನಮಗೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಇಗೋ ದೇವ, ನಾವಂತೂ ನಿಮ್ಮ ಪ್ರಿಯ ಮಕ್ಕಳು, ನಿವಾರಿಸಲ್ಪಟ್ಟವರು, ನಿಮ್ಮನ್ನು ನಂಬಿ ಬಂದಿದ್ದೇವೆ. ನಂಬಿ ಬಂದವರನ್ನ ನೀನೆಂದಿಗೂ ಕೈ ಬಿಡುವುದಿಲ್ಲ. ಅಪ ನಮ್ಮನ್ನು ನಡೆಸುತ್ತಿ, ನಮಗೆ ಸಹಾಯ ಮಾಡುತ್ತಿ, ನಮ್ಮನ್ನು ಆಧರಿಸುತ್ತಿ, ನಿನಗೆ ಸ್ತೋತ್ರ.
ಎಲ್ಲ ಸಮಯಗಳಲ್ಲಿ ನಮ್ಮ ಸಂಗಡ ಇರುವಾತನು, ನಾನೇ ನಿನ್ನೊಟ್ಟಿಗಿದ್ದೇನೆಂದು ನಮಗೆ ಧೈರ್ಯಪಡಿಸುವಾತನೂ ಆಗಿರುವಂಥ ನಿನ್ನ ಪರಿಶುದ್ಧವಾದ ನಾಮದಲ್ಲಿ ನಾವು ಬರುತ್ತಾ ಇದ್ದೇವೆ. ಹೌದು ಸ್ವಾಮಿ, ನೀವು ನಮ್ಮ ಮೇಲೆ ವಿಶೇಷವಾದ ಕೃಪೆಯನ್ನ ತೋರಿಸುವಂತ ದೇವರಾಗಿದ್ದೀರಾ. ನಿಮಗೆ ಸ್ತೋತ್ರ ಸ್ವಾಮಿ. ಒಂದು ವೇಳೆ ನೀವು ನಮ್ಮ ಪ್ರಾರ್ಥನೆಗಳಿಗೆ ಕಿವಿಗೊಡದೆ ಹೋದರೆ, ನೀವು ನಮಗೆ ಕರುಣೆಯನ್ನ ತೋರಿಸದೆ ಹೋದರೆ, ಈ ಪಾಪ ತುಂಬಿದ ಲೋಕದಲ್ಲಿ ನಾವು ಪರಿಶುದ್ಧರಾಗಿ ಜೀವಿಸಲಿಕ್ಕೆ ಸಾಧ್ಯವಿಲ್ಲದೆ ಹೋಗುತ್ತಾ ಇತ್ತಪ್ಪ. ಹೌದು ಕರ್ತನೇ, ನಿನ್ನ ಕೃಪೆ ನಿನ್ನ ಕರುಣೆ ನಮ್ಮ ಮೇಲೆ ಇರುವುದಕ್ಕಾಗಿ, ಇದ್ದದ್ದಕ್ಕಾಗಿ ನಿನಗೆ ಸ್ತೋತ್ರ ಮಾಡುತ್ತಾ ಇದ್ದೇವೆ. ಹೌದು ಸ್ವಾಮಿ, ನಾವು ಈ ಲೋಕದಲ್ಲಿರುವಂಥವರಿಗೆ ಯಾರಿಗೂ ಸಮಾನರಾಗದೇ ಇರಬಹುದು, ನಾವು ಅಲ್ಪರಾಗಿರಬಹುದು, ನಾವು ಉತ್ತಮವಾದಂಥ ಸಾಧನೆಗಳನ್ನು ಮಾಡದೇ ಇರಬಹುದು, ಮೇಲಾದ ಮಹತ್ತಾದಂಥ ಕಾರ್ಯಗಳಲ್ಲಿ ಜಯಗಳಿಸದೇ ಇರಬಹುದು. ಆದರೆ ನಿನ್ನ ನಾಮದಲ್ಲಿ ನಿನ್ನ ಪ್ರಿಯ ಮಕ್ಕಳಾಗಿ ಮಗುವಾಗಿ ಜೀವಿಸುವಂಥ ಸಹಾಯವನ್ನು ನಮಗೆ ಕೊಟ್ಟಿದ್ದಕ್ಕಾಗಿ ನಿಮಗೆ ಕೋಟಿ ಕೋಟಿ ವಂದನೆಗಳು. ಈಗೋ ನಾನು ಪ್ರಾರ್ಥಿಸ್ತಾ ಇದ್ದೇನೆ, ಇವರು ವಾಸಿಸುವಂಥ ಸ್ಥಳದಲ್ಲಿ, ಇವರ ಮನೆಯಲ್ಲಿ, ಇವರು ಓಡಾಡುವಂಥ ಸ್ಥಳದಲ್ಲಿ, ಕೆಲಸ ಮಾಡುವ ಸ್ಥಳದಲ್ಲಿ ನಿನ್ನ ಪರಿಶುದ್ಧವಾದಂಥ ಪ್ರಸನ್ನತೆ, ದೇವದೂತರ ಸಹಾಯ ಇವರಿಗೆ ಯಾವಾಗಲೂ ಇರಬೇಕೆಂದು ನಾವು ಪ್ರಾರ್ಥನೆ ಮಾಡುತ್ತೇವೆ. ಹೌದು ಸ್ವಾಮಿ, ನಿಮ್ಮ ಬಳಿಗೆ ನಾವು ಬಂದು ಸ್ವರವೆತ್ತಿ ಪ್ರಾರ್ಥಿಸಿ, ಕೈ ಎತ್ತಿ ಸ್ತುತಿಸಿ, ಮೊಣಕಾಲಲ್ಲಿ ಕುಳಿತು ಕರ್ತನೆ ನಿನ್ನ ಸಮ್ಮುಖದಲ್ಲಿ ಬಿದ್ದಂಥ ಪ್ರತಿಯೊಬ್ಬರನ್ನ ಮೇಲೆತ್ತುವ ದೇವರು ನಿನ್ನಾಗಿದ್ದಿ, ವಿಜ್ಞಾಪನೆಗಳನ್ನು ಲಾಲಿಸುವ ದೇವರಾಗಿದ್ದಿ. ಕರೆದಾಗ ಇಗೋ ಇದ್ದೇನೆ ಎಂದು ಹೇಳಲಿಕ್ಕೆ ಶಕ್ತನಾದ ಜೀವಸ್ವರೂಪನಾದ ದೇವರು ನೀವಾಗಿದ್ದೀರ. ಅದಕ್ಕಾಗಿ ನಿಮಗೆ ಸ್ತೋತ್ರ ಸ್ವಾಮಿ. ಇಗೋ ನಾನಪ್ಪ ಈ ಪ್ರಾರ್ಥನೆಗಳಲ್ಲಿ ಪ್ರತಿನಿತ್ಯ ರಾತ್ರಿಗಳಲ್ಲಿ ಜಾಯಿನ್ ಆಗ್ತಾ ಇರುವಂಥವರನ್ನ ನೆನೆಸಿ ಪ್ರಾರ್ಥಿಸ್ತೇನೆ. ಅವರಿಗೆ ಒಳ್ಳೆಯದಾಗಲಿ, ಅವರ ತಡೆಗಳೆಲ್ಲವೂ ನೀಗಿಸಲ್ಪಡಲಿ ಅಪ್ಪ. ಅವರಿಗೆ ವಿರುದ್ಧವಾಗಿರುವಂಥ ಎಲ್ಲ ಶತ್ರುವಿನ ಕಾಟಗಳು ಯೇಸು ನಾಮದಲ್ಲಿ ಬಿದ್ದು ಹೋಗಲಿ. ಅವರು ಮಾಡುವಂಥ ಕೂಲಿ ಕೆಲಸವಾಗಲಿ, ಸಣ್ಣದ ಕೆಲಸವಾಗಲಿ, ವ್ಯಾಪಾರವಾಗಲಿ, ಬೇರೆ ಏನೇ ಕೆಲಸ ಅವರು ಮಾಡುತ್ತಿದ್ದರೂ ಕೂಡ ಯೇಸು ನಾಮದಲ್ಲಿ ಪ್ರತಿಫಲವು ಅವರಿಗೆ ಸಿಗಲಿ. ಯಾವ ಕೇಡು ಕೆಡುಕು ಕೆಟ್ಟವನ ದೃಷ್ಟಿ ಅವರ ಅವರ ಮಕ್ಕಳ ಮೇಲೆ ಬೀಳದೇ ಇರಲಿ ಸ್ವಾಮಿ. ಅವರ ಕಾರ್ಯಗಳೆಲ್ಲವೂ ಸಫಲವಾಗಲಿ ಯೇಸು ನಾಮದಲ್ಲಿ. ಆದ್ರಿಂದ ಅಪ್ಪ ಕರ್ತನೆ, ಇವರು ಹಾಳಾಗಬೇಕೆಂದು, ಇವರು ಬೀಳಬೇಕೆಂದು, ಇವರು ತೊಂದರೆಗೆ ಒಳಗಾಗಬೇಕೆಂದು, ವೃದ್ಧಿಯಾಗಬಾರದೆಂದು ಯಾರು ಏನೇ ಬಯಸಿದರೂ ಕೂಡ ಅಪ್ಪ, ನಿನ್ನ ವಾಕ್ಯದಲ್ಲಿ ಹೇಳಿದ ಹಾಗೆ ನಿನ್ನ ವಿರುದ್ಧವಾಗಿ ಕಲ್ಪಿಸಿದ ಯಾವ ಆಯುಧವು ಫಲಿಸುವುದಿಲ್ಲ ಎಂದು ಹೇಳಿದ ಹಾಗೆ ಯಾವುದೂ ಫಲಿಸದಿರಲಿ ಕರ್ತನೆ. ಇವು ಕರ್ತನೆ, ನನ್ನ ಜೊತೆಗೆ ಸೇರಿ ಅನೇಕರು ತಮ್ಮ ಕುಟುಂಬಗಳಿಗಾಗಿ, ಮಕ್ಕಳಿಗಾಗಿ, ತಮ್ಮ ಕೆಲಸಗಳಿಗಾಗಿ, ತಮ್ಮ ಕುಟುಂಬದ ಆತ್ಮೀಕತೆಗಾಗಿ, ಆತ್ಮಗಳನ್ನು ಗೆಲ್ಲುವುದಕ್ಕಾಗಿ ಅನೇಕ ವಿಧವಾದಂಥ ಪ್ರಾರ್ಥನೆಗಳನ್ನ ಮಾಡುತ್ತಾ ಇರುತ್ತಾರೆ. ಯೇಸು ನಾಮದಲ್ಲಿ ಆ ಎಲ್ಲ ವಿಜ್ಞಾಪನೆಗಳನ್ನು ಕೇಳಿ ಅವರ ಅನಾರೋಗ್ಯಗಳಲ್ಲಿ ಸೌಖ್ಯವನ್ನ, ಅವರ ಕೆಲಸಗಳಲ್ಲಿ ಜಯವನ್ನ, ಅವರ ಮನಸ್ಸುಗಳಿಗೆ ಸಮಾಧಾನವನ್ನ, ಸೋತ ನೊಂದ ಪರಿಸ್ಥಿತಿಗಳಲ್ಲಿ ನಾನೇ ನಿನ್ನೊಟ್ಟಿಗಿದ್ದೇನೆಂಬ ನಿಮ್ಮ ಮಾತನ್ನ ದಯಮಾಡಿ ಅವರಿಗೆ ತಿಳಿಯಪಡಿಸುವಂತ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ನಿನ್ನ ವಾಕ್ಯ ಹೇಳುತ್ತದೆ, ನಾನು ಆತನಲ್ಲಿ ಭರವಸೆ ಬಿಟ್ಟೆನು, ನನಗೆ ಸಹಾಯವು ಉಂಟಾಯಿತು ಎಂದು ಕೀರ್ತನೆಗಾರನು ಹೇಳುವ ಹಾಗೆ, ಯಾರು ನಿನ್ನಲ್ಲಿ ಭರವಸೆ ಇಡುತ್ತಾರೋ ಅವರಿಗೆ ನೀನು ಸಹಾಯ ಮಾಡಲಿಕ್ಕೆ ಶಕ್ತನಾಗಿದ್ದೆ. ಯಾವಾಗ ಅಪ್ಪ ನಾವು ಪ್ರಾರ್ಥಿಸ್ತೇವೋ ನಮ್ಮ ಹೃದಯವು ಧೈರ್ಯಗೊಳ್ಳುತ್ತದೆ, ಮನಸ್ಸು ಕರ್ತನೆ ಸ್ಥಿರವಾಗುತ್ತದೆ. ನಿನಗೆ ಸ್ತೋತ್ರ. ಆಗ ನಾವು ನಿಮ್ಮನ್ನು ಸ್ತುತಿಸ್ತೇವೆ, ಪ್ರಾರ್ಥಿಸುತ್ತೇವೆ, ನಿಮ್ಮ ಸಮ್ಮುಖದಲ್ಲಿ ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ. ಯಾಕೆಂದರೆ ನಾವು ಒಪ್ಪಿಸಿಕೊಡುವಾಗ ಉತ್ತರಿಸುವ ದೇವರು ನೀನು. ಸ್ತೋತ್ರ, ಹಾಲೆಲೂಯ. ತಂದೆ ದೇವ, ನಮ್ಮ ಒಂದು ಕರ್ತನೆ ಪ್ರಾರ್ಥನಾ ಮನವಿಗಳನ್ನು ನಾವು ಇಡುವಾಗ ನೀನು ಕರುಣಿಸು ಕರ್ತನೆ. ಹೌದಪ್ಪ ಯೇಸುವೆ ದೇವಾ, ನಾವು ಮಾಡುವ ಪ್ರಯಾಣಗಳಲ್ಲಿ ನಿನ್ನ ಕೃಪೆ ಇರಲಿ ಸ್ವಾಮಿ. ನಮ್ಮ ಕುಟುಂಬದವರು ಯಾವ ಕೆಡುಕನ ಕೆಟ್ಟವರ ಸಾಂಗತ್ಯಕ್ಕೆ ಒಳಗಾಗದಂತೆ, ದುಷ್ಟನ ಕಾರ್ಯಗಳಿಗೆ ಒಳಗಾಗದಂತೆ ಕಾಪಾಡು. ಮುಪ್ಪಿನಲ್ಲಿರುವಂಥವರಿಗೆ ಆರೋಗ್ಯವನ್ನು ದೇವರೇ, ಒಂಟಿಯಾಗಿರುವಂಥವರಿಗೆ ಕರ್ತನೆ ಆದರಣೆಯನ್ನು ನೀನು ದಯಪಾಲಿಸಿಕೊಡುವಂತ ಬೇಡಿಕೊಳ್ಳುತ್ತಾ ಇದ್ದೇವೆ. ಕುಟುಂಬದ ಒತ್ತಡಗಳು, ಸಂಬಂಧದ ಮಧ್ಯದಲ್ಲಿರುವಂಥ ಬಿರುಕುಗಳು ಯೇಸು ನಾಮದಲ್ಲಿ ಸರಿಯಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೇವೆ ಸ್ವಾಮಿ. ಹೌದು ಸ್ವಾಮಿ, ನೀನು ಅಭಿಷೇಕಿಸಿದವರ ಮೇಲೆ ಅಪ್ಪ ದೇವರೇ ನಿನ್ನ ಕೃಪೆ ಇರುತ್ತದೆ, ನೀನು ಅವರಿಗೆ ಆಶ್ರಯವೂ ಆಧಾರವೂ ಆಗಿರುತ್ತೆ. ನಿನಗೆ ಸ್ತೋತ್ರ. ಆದುದರಿಂದ ಯಾರೆಲ್ಲ ನಿನ್ನ ಸಮ್ಮುಖಕ್ಕೆ ಬಂದು ದೇವಾ ನನ್ನನ್ನು ಅಭಿಷೇಕಿಸು, ನನ್ನನ್ನು ಆಶೀರ್ವದಿಸು ಅಂತ ಕೇಳಿಕೊಳ್ಳುತ್ತಾರೋ ಅವರೆಲ್ಲರನ್ನ ಅಭಿಷೇಕಿಸು, ಆಶೀರ್ವದಿಸು, ರಕ್ಷಿಸು, ಎಲ್ಲ ಕೇಡುಗಳಿಂದ ರಕ್ಷಿಸು, ಅವರನ್ನ ಪರಿಪಾಲಿಸು. ಹೌದು ಸ್ವಾಮಿ, ಒಂದು ಕುರುಬನ ಹಾಗೆ ದೇವರೇ ಕುರಿಗಳ ಅವಶ್ಯಕತೆ ನಿನಗೆ ಗೊತ್ತುಂಟು. ಯಾಕೆಂದರೆ ಅಪ್ಪ ಕುರುಬನಿಗೆ ಗೊತ್ತು ಕುರಿಗಳಿಗೆ ಏನು ಬೇಕು ಅಂತ. ಅದೇ ರೀತಿಯಲ್ಲಿ ಅಪ್ಪ ಕುರಿಗಳಾಗಿರುವ ನಾವು, ನಿಮ್ಮ ಸ್ವರಕ್ಕೆ ಕಿವಿಗೊಡುವ ನಾವು ಯಾವ ಕೇಡಿಗೂ ಒಳಗಾಗದಂತೆ ನಮ್ಮನ್ನ ಕಾಪಾಡು ಸ್ವಾಮಿ. ಇಗೋ, ಕೆಲವರ ಕುಟುಂಬಗಳಲ್ಲಿ ಆರ್ಥಿಕ ಸಂದಿಗ್ಧತೆ, ಸಾಲಗಳ ನೋವುಗಳು, ಕರ್ತನೆ ಎಷ್ಟೇ ದುಡಿದರೂ ಕೂಡ ಕೈಯಲ್ಲೇ ಉಳಿಯುತ್ತಾ ಇಲ್ಲ. ರಾತ್ರಿ ಹಗಲು ದುಡಿಯುತ್ತಾರೆ, ಆದರೆ ಅವರ ಕೈಯಲ್ಲಿ ಏನೂ ಉಳಿತಾ ಇಲ್ಲಪ್ಪ. ಏನಾದರೂ ಮಾಡೋಣ, ಏನಾದರೂ ಸಾಧಿಸೋಣ ಅಂತ ಅಂದುಕೊಳ್ಳುತ್ತಾರಪ್ಪ, ಯಾವುದನ್ನು ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದರೂಪ ನಿನ್ನಲ್ಲಿ ಸ್ಥಿರವಾಗಿರುವಂಥ ಅವರನ್ನ, ಅವರ ಕುಟುಂಬಗಳನ್ನ ನೀನು ಬಲಪಡಿಸಿ ಮೇಲೆತ್ತುತ್ತಿ ಎಂದು ನಾವು ನಂಬುತ್ತೇವೆ. ಕೆಲವು ಮಕ್ಕಳಿಗೆ ಜ್ಞಾನದ ಕೊರತೆ ಇದೆ, ಸರಿಯಾಗಿ ಓದಲಿಕ್ಕಾಗಲ್ಲ, ಎಷ್ಟು ಓದಿದರೂ ಜ್ಞಾಪಕ ಇರಲ್ಲ. ಅಂತ ಮಕ್ಕಳಿಗಾಗಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ಯೇಸು ನಾಮದಲ್ಲಿ ಅಂತ ಮಕ್ಕಳಿಗೆ ಒಳ್ಳೆಯ ಜ್ಞಾನ, ಜ್ಞಾಪಕ ಶಕ್ತಿ, ನಿನ್ನ ಕೃಪೆಯನ್ನು ದಯಪಾಲಿಸಿ ಕೊಡು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ದೇವರೇ, ಅನೇಕರ ಶರೀರಗಳು ವೇದನೆಗಳಪ್ಪ. ಹೌದು ಕರ್ತನೆ, ಕೆಲವರಿಗೆ ಗಾಯಗಳಾಗಿ ಕರ್ತನೆ ಎಲುಬುಗಳು ಮುರಿದು, ಚರ್ಮ ಸಮಸ್ಯೆ, ನರದೌರ್ಬಲ್ಯದಿಂದ ಹಿಡಿದು, ರಕ್ತ ಕಣಗಳಲ್ಲಿ ಸೋಂಕಿನಿಂದ ಹಿಡಿದು, ಹೃದಯ ಸಂಬಂಧಿ ಕಾಯಿಲೆಗಳು ಕರ್ತನೆ, ಕಿಡ್ನಿ ಲಿವರ್ ಸಮಸ್ಯೆಗಳು, ಕ್ಯಾನ್ಸರ್ ಸಮಸ್ಯೆಗಳು, PCOD ಸಮಸ್ಯೆಗಳು, ಥೈರಾಯ್ಡ್ ಸಮಸ್ಯೆಗಳು, ಅಪ ಆರ್ಥರೈಟಿಸ್ ಸಮಸ್ಯೆಗಳು, ಈ ರೀತಿಯಾಗಿ ತಲೆನೋವು, ಕಣ್ಣು ನೋವು, ಕಿವಿ ನೋವು, ಈ ರೀತಿಯಾಗಿ ವಿಧ ವಿಧವಾದಂಥ ರೋಗಗಳಿಂದ ಬಾಧೆ ಪಡುವಂಥವರು ಅನೇಕರಿದ್ದಾರೆ. ನಜರೇತಿನ ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮದಲ್ಲಿ ಯಾರೇ ಒಂದು ವೇಳೆ ಅಂಥ ನೋವುಗಳಲ್ಲಿ ಇದ್ದರೂ ದೇವಾ ನನ್ನನ್ನು ಮುಟ್ಟಪ್ಪ, ನನ್ನನ್ನು ಸೌಖ್ಯಪಡಿಸು ಎಂದು ನಂಬಿಕೆಯಿಂದ ಪ್ರಾರ್ಥಿಸುವವರ ನಂಬಿಕೆಯಿಂದ ಅವರ ಎಲ್ಲವೂ ಬಲಹೀನತೆ ಯೇಸು ನಾಮದಲ್ಲಿ ನೀಗಿ ಹೋಗಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಯಾಕೋಬನು ಬರಗಾಲದಲ್ಲಿ ಬೀಜವನ್ನ ಬಿತ್ತಿ 100ರಷ್ಟು ಫಲ ಕೊಯ್ದನು ಅಂತ ಹೇಳಿದ ಹಾಗೆ ಯೇಸಪ್ಪ ವ್ಯವಸಾಯ ಮಾಡುವವರಿಗಾಗಿ ಬೇಡುತ್ತೇವೆ. ಅನೇಕರು ಕರ್ತನೆ ವ್ಯವಸಾಯದಲ್ಲಿ ಬಂಡವಾಳ ಹಾಕಿ ಲಾಭವಿಲ್ಲದೆ ನೊಂದುಕೊಳ್ಳುತ್ತಾ ಇರುವವರಿದ್ದಾರೆ. ಯೇಸು ನಾಮದಲ್ಲಿ ಅವರು ಬಿತ್ತಿದ ಬೀಜವು ಫಲಿಸಲಿ ಕರ್ತನೆ. ಪ್ರಾರ್ಥನೆಯಲ್ಲಿ ಇಟ್ಟು ಮಾಡುವ ಪ್ರತಿ ಕೆಲಸ ಫಲಿಸಲಿ ಅಂತ ನಾವು ಬೇಡಿಕೊಳ್ಳುತ್ತಾ ಇದ್ದೇವೆ. ಈಗೋಪ ನಮ್ಮ ಕರ್ನಾಟಕ ರಾಜ್ಯಕ್ಕಾಗಿ ಪ್ರಾರ್ಥಿಸ್ತಾ ಇದ್ದೇವೆ. ಅನೇಕ ಹಳ್ಳಿಗಳಲ್ಲಿ, ಅನೇಕ ಕಡೆಗಳಲ್ಲಿ ನಿನ್ನ ಆತ್ಮನ ವರವು ಸುರಿಸಲ್ಪಡಲಿ, ವಾಕ್ಯಗಳು ಬಿತ್ತಲ್ಪಡಲಿ, ಅನೇಕ ದೇವರ ಮಕ್ಕಳು ಕರ್ತನೆ ಬಲಗೊಳ್ಳಲಿ, ದೇವರಿಂದ ನಿನ್ನನ್ನು ಅರಿಯದೇ ಇರುವಂಥವರು ಅರಿತುಕೊಳ್ಳಲಿ ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಈಗೋ ನಮ್ಮ ಪ್ರಾರ್ಥನೆಯನ್ನು ಕೇಳಲಿಕ್ಕೆ ಶಕ್ತನು, ನಿನಗೆ ಸ್ತೋತ್ರ. ಈಗೋ ಕರ್ತನೆ, ನಿನ್ನ ವಾಕ್ಯ ಹೇಳುತ್ತದೆ, ಯೆಹೋವನೇ ನನ್ನ ದೇವರೇ, ನಿನಗೆ ಮೊರೆಯಿಡಲು ನನ್ನನ್ನು ಸ್ವಸ್ಥ ಮಾಡಿದಿ. ಹೌದು ಸ್ವಾಮಿ, ನೀನಪ್ಪ ನಿಮಗೆ ಮೊರೆಯಿಡಲು ನಮ್ಮನ್ನು ಸ್ವಸ್ಥ ಮಾಡುವಂತ ದೇವರು. ಹೌದು, ನನ್ನ ಪ್ರಾಣವನ್ನ ಪಾತಾಳದಿಂದ ಎತ್ತಿದೀಯಲ್ಲ, ಸಮಾಧಿಯಲ್ಲಿ ಸೇರೆಗೊಳಿಸದೆ ಬದುಕಿಸಿದೀಯಲ್ಲ ಎಂದು ಕೀರ್ತನೆಗಾರನು ಹೇಳುವಂತೆ ನಮ್ಮನ್ನು ನೀನು ಎತ್ತಿದ್ದಕ್ಕಾಗಿ ಸ್ತೋತ್ರ. ಸದಾ ಕಾಲವು ನಮ್ಮ ಸಂಗಡ ಇದ್ದುದಕ್ಕಾಗಿ ಸ್ತೋತ್ರ ಮಾಡುತ್ತಾ ಇದ್ದೇವೆ. ಕರುಣಾಮಯನೇ, ಅನೇಕ ಶಾಪದ, ಪಾಪದ, ಮನುಷ್ಯ ಕಲ್ಪಿತವಾದಂಥ ಕೃತ್ಯಗಳು ನಮಗೆ ವಿರೋಧವಾಗಿ ಹಾಕಲ್ಪಡುವಾಗ ಇಗೋ ನಿಮ್ಮ ಭಕ್ತರಾಗಿರುವಂಥ ನಾವು ನಿಮ್ಮ ಸಮೀಪಕ್ಕೆ ಬರುತ್ತಾ ಇದ್ದೇವೆ. ನಿಮ್ಮ ಸಮೀಪಕ್ಕೆ ಬರುವಾಗ ಕಟ್ಟುಗಳು ಬಿಚ್ಚಲ್ಪಡುತ್ತವೆ ಕರ್ತನೇ, ಅಸಮಾಧಾನಗಳು ನೀಗಲ್ಪಡುತ್ತವೆ, ಅಪಾರ್ಥಗಳು ನೀಗಲ್ಪಡುತ್ತವೆ, ವಾಗ್ವಾದಗಳು ತಣ್ಣಗಾಗುತ್ತವೆ. ನಿನಗೆ ಸ್ತೋತ್ರ ಯೇಸು ನಾಮದಲ್ಲಿ, ಹಾಲೆಲೂಯ. ಕರ್ತನೇ, ನಮ್ಮನ್ನು ಭಯಪಡಿಸುವ ಯಾವ ಭಯಕ್ಕೂ ನಾವು ಭಯಪಡದೆ ಕಾರ್ಗತ್ತಲಿನ ಕಣಿವೆಯಲ್ಲಿ ನಾವು ನಡೆಯುವಾಗಲೂ ಅಪ್ಪ ನೀನು ಹತ್ತಿರ ಇದೆಯೇ ಎಂದು ತಿಳಿದು ದೇವರೇ ನಾವು ನಡೆಯುವುದಕ್ಕೆ ಸಹಾಯ ಮಾಡು. ಹೌದಪ್ಪ, ಅನೇಕರಿಗೆ ಕರ್ತನೇ ಅವರ ಜೀವಿತಗಳು ಕಾರ್ಗತ್ತಲಿನಲ್ಲಿರುವಂತೆ ಅನಿಸುತ್ತದೆ, ಕೇಡಿನಲ್ಲಿರುವಂತೆ ಅನಿಸುತ್ತದೆ. ಆದರೆ ನೀನು ಕರ್ತನು, ಕರ್ತನೆ ನಮ್ಮನ್ನು ಕರುಣಿಸುವಾತನು, ನಮ್ಮನ್ನು ಬಿಡಿಸುವಾತನು, ನಮಗೆ ಉಪಕಾರ ಮಾಡುವಾತನು. ನಿನಗೆ ಸ್ತೋತ್ರ ಮಾಡುತ್ತಾ ಇದ್ದೇವೆ. ದೇವಾ, ನಿನಗೆ ವಂದನೆ ಸ್ತೋತ್ರ ಸ್ವಾಮಿ. ಈ ರಾತ್ರಿಗಳಲ್ಲಿ ಮಲಗುವಾಗ ಯಾರಿಗಾದರೂ ರಾತ್ರಿಗಳ ಭಯ, ಕೇಡಿನ ಭಯ, ದುಷ್ಟನ ಭಯ, ದೆವ್ವದ ಭಯ, ಕರ್ತನೇ ಕೆಲವರಿಗೆ ಸಾಲದ ಭಯ, ಅಪ್ಪ ಕೆಲವರಿಗೆ ಮನುಷ್ಯರ ಭಯ, ಕೆಲವರಿಗೆ ವಿನಾಕಾರಣ ಭಯ, ಏನಾಗ್ತಾ ಇದೆಯೋ ಗೊತ್ತಿಲ್ಲ. ಕೆಲವರಿಗೆ ಅಪ್ಪ ಆಸ್ಪತ್ರೆಗಳಲ್ಲಿ ಇರ್ತಾರೆ, ಎಲ್ಲ ನಾರ್ಮಲ್ ಇದೆ ಅಂತ. ಆದರೆ ಕರ್ತನೆ ಅವರು ನೋಡುವಾಗ ನೋವು, ವೇದನೆ, ಸಂಕಟ ಯೇಸುನಾಮದಲ್ಲಿ ಅಂತ ಇರುವಂತ ಎಲ್ಲ ಕರ್ತನೆ ತೊಂದರೆಗಳಿಂದ ಬಿಡುಗಡೆಯನ್ನು ಕೊಡುವಂತ ಬೇಡಿಕೊಳ್ಳುತ್ತಾ ಇದ್ದೇವೆ. ಬಿಡುಗಡೆ ಕೊಡಲಿಕ್ಕೆ ಶಕ್ತನು, ಆರೋಗ್ಯ ಕೊಡಲಿಕ್ಕೆ ಶಕ್ತನು, ನಿನ್ನ ನಾಮಕ್ಕೆ ಸ್ತೋತ್ರ. ನಮ್ಮ ಪ್ರಾರ್ಥನೆಗಳನ್ನು ಆಲಿಸಿ ವಿಶೇಷವಾದ ಉಪಕಾರವನ್ನು ಮಾಡಿ ಅಪಾಯಗಳಿಂದಲೂ ಕೇಡುಗಳಿಂದಲೂ ನಮ್ಮನ್ನು ತಪ್ಪಿಸಿ ನಾವು ನಿಮ್ಮನ್ನು ಕೊಂಡಾಡುವಂತೆ, ನಿಮ್ಮನ್ನು ಸ್ತುತಿಸುವಂತೆ ಮಾಡುತ್ತಿ. ಹೌದಪ್ಪ, ನೀವೇ ಹೇಳುತ್ತೀರಪ್ಪ, ದೇವರೇ, ನಮ್ಮ ದುಃಖವು ಹೋಗಿ ಸಂತೋಷವು ಬರುವುದು ಅಂತ ಹೇಳ್ತೀರಲ್ವಾ, ಆ ಮಾತಿನಂತೆ ಇವರ ಜೀವಿತಗಳಲ್ಲಿ ದುಃಖವು ಹೋಗಿ ಸಂತೋಷವು ಬರಲಿ ಎಂದು ನಾವು ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಇದ್ದೇವೆ. ತಂದೆ ದೇವಾ, ನಿನಗೆ ಸ್ತೋತ್ರ. ಉಪಕಾರಿಯು ಉದ್ಧಾರಕನೂ ಆದ ದೇವರ, ನಿನಗೆ ಸ್ತೋತ್ರ. ಅಪ್ಪ, ಇವರ ಕುಟುಂಬದಲ್ಲಿ ರಕ್ಷಣೆ ಹೊಂದದೇ ಇರುವವರಿಗಾಗಿ ಪ್ರಾರ್ಥಿಸ್ತಾ ಇದ್ದೇವೆ. ಯೇಸುವೇ, ಅವರ ರಕ್ಷಣೆಗೆ ಬರಲಿ, ಸತ್ಯ ದೇವರು ರಕ್ಷಕನು ನೀನು ಎಂದು ತಿಳಿದುಕೊಳ್ಳಲಿ ಅಂತ ಬೇಡಿಕೊಳ್ಳುತ್ತಾ ಇದ್ದೇವೆ. ಪಾಪ ಪರಿಹಾರಕನು ನೀನು. ಈ ಲೋಕದಲ್ಲಿ ದೇವರೇ, ನಿಮ್ಮಿಂದಲ್ಲದೆ ಬೇರೆ ಯಾರಿಂದಲೂ ನಮ್ಮ ಪಾಪಗಳನ್ನು ಕ್ಷಮಿಸಲಿಕ್ಕೂ ತೊಳೆಯಲಿಕ್ಕೂ ಸಾಧ್ಯವಿಲ್ಲ ಎಂದು ಅರಿತುಕೊಳ್ಳಲಿ ಅಂತ ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ಅನೇಕರ ಕುಟುಂಬದಲ್ಲಿ ದೇವರೇ, ಮೊಬೈಲ್ಗಳಿಗೆ ದಾಸರು, ಕುಡುಕತನಕ್ಕೆ ದಾಸರು, ಅನೈತಿಕ ಸಂಬಂಧಕ್ಕೆ ದಾಸರು, ಕರ್ತನೆ ಅಲ್ಪವಾದವುಗಳು ಬೇಡವಾದ ಇರುವಂತ ಕಾರ್ಯಗಳಿಗೆ ದಾಸರಾಗಿದ್ದರೆ ಯೇಸು ನಾಮದಲ್ಲಿ ಅವರೆಲ್ಲ ಕೆಟ್ಟ ಚಟಗಳು, ರೂಢಿಗಳು ಯೇಸುವಿನ ರಕ್ತದಿಂದ ತೊಳೆಯಲ್ಪಡಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ಅಪ್ಪ, ನಾವು ಪ್ರಾರ್ಥಿಸುವುದಷ್ಟೇ, ಅದ್ಭುತ ಮಾಡುವುದು ನೀವು ಸ್ವಾಮಿ. ನಂಬಿದರೆ ಅದ್ಭುತಗಳನ್ನು ಮಾಡುತ್ತೇನೆಂದು ಹೇಳಿದ ದೇವರು ನೀನು, ನಿನಗೆ ಸ್ತೋತ್ರ ಮಾಡುತ್ತಾ ಇದ್ದೇವೆ. ಕರ್ತನೆ, ಅನೇಕ ಅಪ್ಪ ದೇವರೇ, ಆ ಸಹೋದರಿಯರು ತಮ್ಮ ಗಂಡಂದರಿಗಾಗಿ ನೋವು ಪಟ್ಟು ವೇದನೆ ಪಟ್ಟು ಪ್ರಾರ್ಥನೆ ಮಾಡುತ್ತಾ ಇರುತ್ತಾರೆ. ಯೇಸುವೇ, ಅಂತ ಸಹೋದರಿಯರ ಪ್ರಾರ್ಥನೆಗಳನ್ನು ಕೇಳಿರಿ ಸ್ವಾಮಿ. ಮಕ್ಕಳೆನ್ನದೇ ಹೆಂಡತಿ ಅನ್ನದೇ ಕೆಲವು ಗಂಡಸರು ಕರ್ತನೆ ತಮ್ಮ ಇಷ್ಟಾನುಸಾರವಾಗಿ ಜೀವಿಸ್ತಾ ಇರ್ತಾರೆ. ಅಂಥವರಿಗಾಗಿ ಪ್ರಾರ್ಥಿಸ್ತೇವೆ. ಕೆಲವು ಹೆಂಗಸರು ಬೇಕಾಗಿ ಮನೆಗಳಲ್ಲಿ ತೊಂದರೆಗಳನ್ನು ಉಂಟು ಮಾಡುತ್ತಾ ಇರ್ತಾರೆ. ಅಂಥವರಿಗಾಗಿ ಪ್ರಾರ್ಥಿಸ್ತೇವೆ. ಯೇಸು ನಾಮದಲ್ಲಿ ಅಂತ ಕೆಟ್ಟ ದುಷ್ಟ ಕಾರ್ಯಗಳಿಗೆ ಇವರ ಕುಟುಂಬದಲ್ಲಿ ಯಾವ ಅವಕಾಶವೂ ಸಿಗದಂತೆ ನಜರೇತಿನ ಯೇಸು ನಾಮದಲ್ಲಿ ಅವರ ಮನಸ್ಸು ಕರ್ತನೆ ಕಟ್ಟಲ್ಪಡಲಿ. ನೀನವರನ್ನು ಆಶೀರ್ವದಿಸು ಸ್ವಾಮಿ. ಈ ದಿನ ನಿಮ್ಮ ಸಮ್ಮುಖದಲ್ಲಿ ಬಂದಿರುವಂತಹ ನಮ್ಮ ಪ್ರಾರ್ಥನೆಗಳನ್ನು ಆಲಿಸಿ, ನಿಮ್ಮ ವಾಕ್ಯಗಳನ್ನು ಧ್ಯಾನಿಸಿ ಕೇಳುವಾಗ ಆ ವಾಕ್ಯಗಳು ನಮಗೆ ಆದರಣೆಯನ್ನು, ಧೈರ್ಯವನ್ನು, ಸ್ವಲ್ಪ ನಿಮ್ಮ ಬಗ್ಗೆ ಇನ್ನೂ ಆಳವಾಗಿ ತಿಳ್ಕೊಳ್ಳುವುದಕ್ಕೆ ಸಹಾಯ ಮಾಡಬೇಕೆಂಬುದಾಗಿ ನಮ್ಮ ರಕ್ಷಕನು ಕರ್ತನು ಒಡೆಯನೂ ಆಗಿರುವಂಥ ನಜರೇತಿನ ಯೇಸು ಕ್ರಿಸ್ತರ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಮತ್ತೊಂದು ದಿವಸ ಈ ರೀತಿಯಾಗಿ ನಿಮ್ಮೊಟ್ಟಿಗೆ ಸಮಯ ಕಳೆಯುವುದರಲ್ಲಿ ಸಂತೋಷಿಸುತ್ತೇನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನಾವು ಈ ಒಂದು ಲೋಕದಲ್ಲಿ ನೋಡುವಾಗ ದೇವರು ಎಲ್ಲ ಒಳ್ಳೆಯದನ್ನ ಲೋಕದಲ್ಲಿ ತುಂಬಿಸಲಿಕ್ಕೆ ನೋಡುವಾಗ ದುಷ್ಟನಾದವನು ಹೇಗಾದರೂ ಮಾಡಿ ಮನುಷ್ಯರನ್ನ ದಾರಿ ತಪ್ಪಿಸಬೇಕೆಂದು ನೋಡುತ್ತಾ ಇರುತ್ತಾನೆ. ಸೈತಾನನು ಅನೇಕ ಮನುಷ್ಯರನ್ನ ಆವರಿಸಿಕೊಳ್ಳುತ್ತಾನೆ. ಒಂದು ಕುಟುಂಬದಲ್ಲಿ ಒಂದು ಕುಡುಕನ ಮೂಲಕ, ಇಲ್ಲ ಕೆಟ್ಟು ಹೋಗುವಂಥವನ ಮೂಲಕ, ಅವಿಧೇಯತೆಯನ್ನು ತೋರಿಸುವಂಥ ಮಕ್ಕಳ ಮೂಲಕ ದುಷ್ಟತನವನ್ನ ಕುಟುಂಬದ ಒಳಗಡೆ ತರ್ತಾ ಇರ್ತಾನೆ. ನಾವು ಪ್ರಾರ್ಥಿಸಬೇಕು, ಎಲ್ಲ ಕೆಟ್ಟತನ, ದುಷ್ಟತನ ಲೋಕವು ಮನೆಯೊಳಗೆ ಬಾರದ ಹಾಗೆ ನಾವು ನಮ್ಮ ಮನೆಗಳಿಗಾಗಿ ಪ್ರತಿದಿನ ಪ್ರಾರ್ಥಿಸ್ತಾ ಇರಬೇಕು. ಯಾಕೆ ನಾನು ಈ ಮಾತನ್ನು ಹೇಳ್ತಾ ಇದ್ದೇನೆ ಗೊತ್ತಾ?
ಅಪೊಸ್ತಲರ ಕೃತ್ಯಗಳು 11ನೇ ಅಧ್ಯಾಯ 17ನೇ ವಾಕ್ಯದಲ್ಲಿ ದೇವರನ್ನ ತಡೆಯುವುದಕ್ಕೆ, ದೇವರ ಕೃತ್ಯಗಳನ್ನ ತಡೆಯಲಿಕ್ಕೆ ಸೈತಾನನು ಮನುಷ್ಯರ ಮೂಲಕವಾಗಿ ಕೆಲಸ ಮಾಡ್ತಾ ಇರ್ತಾನೆ. ಅನೇಕ ಸಾರಿ ಸಂಪ್ರದಾಯಗಳು, ಇವುಗಳನ್ನ ತಿನ್ನಬಾರ್ದು, ಇದನ್ನ ನೋಡಬಾರ್ದು, ಈ ರೀತಿ ಇರಬಾರ್ದು ಅಂತ. ಯಾವುದನ್ನು ಮಾಡಬೇಕು ಅದನ್ನ ಮಾಡಬೇಕು, ಯಾವುದನ್ನ ತಿನ್ನಬೇಕು ಅದನ್ನ ತಿನ್ನಬೇಕು. ಆದರೆ ಸೈತಾನನು ಸತ್ಯ ಅಸತ್ಯಗಳನ್ನ ಒಟ್ಟಿಗೆ ಮಾಡಿಬಿಟ್ಟಿದ್ದಾನೆ. ನಮಗೆ ಯಾವುದು ಒರಿಜಿನಲ್ಲು ಯಾವುದು ಡೂಪ್ಲಿಕೇಟು ಗೊತ್ತಾಗಲ್ಲ, ಯಾವುದು ಮಾಡಬೇಕು ಗೊತ್ತಾಗಲ್ಲ, ಯಾವುದು ಮಾಡಬಾರ್ದು ಗೊತ್ತಾಗಲ್ಲ. ಆ ರೀತಿಯಾಗಿ ಸೈತಾನನು ಲೋಕದಲ್ಲಿ ಕೆಟ್ಟತನಗಳನ್ನ ತುಂಬಿಸ್ಬಿಡ್ತಾ ಇದ್ದಾನೆ. ಇದನ್ನ ಮಾಡಿದ್ರೆ ತಪ್ಪೇನು, ಈ ರೀತಿ ಇದ್ದರೆ ತಪ್ಪೇನು, ಅದ್ಯಾಕೆ ಹಂಗೆ ಮಾಡಬಾರ್ದು ಎಂಬ ಪ್ರಶ್ನೆಗಳನ್ನ ಯವನಸ್ಥರು ತಂದೆ ತಾಯಿಗಳಿಗೆ ಕೇಳ್ತಾ ಇರ್ತಾರೆ. ಹೌದಲ್ವಾ? ಅನೇಕರು ಈ ಪ್ರಶ್ನೆಗಳನ್ನ ಕೇಳ್ತಾ ಇರ್ತಾರೆ. ಏನಂತ? ಇದು ಯಾಕೆ ಮಾಡಬಾರ್ದು, ಹಾಗೆ ಯಾಕೆ ಇರಬಾರ್ದು, ಹೀಗೆ ಯಾಕೆ ಇರಬೇಕು ಅಂತ ಹೇಳ್ತಾ ಇರ್ತಾರೆ. ಅದು ಅವರಲ್ಲ, ಅವರ ಮನಸ್ಸುಗಳಲ್ಲಿ ಉದ್ಭವವಾಗುವಂತ ಸೈತಾನನ ಕೃತ್ಯ. ಮೊಬೈಲಲ್ಲಿ ಲೋಕವನ್ನ ನೋಡ್ತಾ ಇರ್ತಾರೆ. ಲೋಕದಲ್ಲಿರುವಂಥ ಕೃತ್ಯಗಳು ನಾವು ಯಾಕೆ ಮಾಡಬಾರ್ದು? ನೋಡಿ, ಕೆಲವು ಕಾರ್ಯಗಳನ್ನ ದೇವರು ಏನ್ ಮಾಡ್ತಾನೆ, ಮಾಡಬಾರ್ದು ಎಂದು ಹೇಳಿದರೆ ಅದನ್ನ ನಾವು ಮಾಡಬಾರ್ದು. ಹಾಗಾದ್ರೆ ನೋಡಿ, ಲೋಕದಲ್ಲಿ ಸೈತಾನನ ಏನ್ ಮಾಡ್ತಾನೆ, ಇಲ್ಲಿ ಇವ್ರಿಗೆ ಸಮಸ್ಯೆ ಏನಾಗಿತ್ತಂತ ಹೇಳಿದ್ರೆ, ಇವರು ಕೆಲವು ವಿಷಯಗಳನ್ನ ಹೇಳ್ತಾ ಇದ್ದಾರೆ. ನೀನು ಯಾಕೆ ಬೇರೆಯವರೊಟ್ಟಿಗೆ ಅನ್ಯರೊಟ್ಟಿಗೆ ಹೋಗಿ ನೀನು ಊಟವನ್ನ ಮಾಡಿದಿ ಎಂಬ ಒಂದು ಪ್ರಶ್ನೆಯನ್ನ ಕೇಳುವುದು. ಇವತ್ತು ನಮ್ಮ ಸಮಾಜದಲ್ಲಿ ಈ ಕುಲ ಧರ್ಮವನ್ನ ನೋಡ್ಬಿಟ್ಟು ಯಾಕೆ ಅಲ್ಲಿ ಹೋಗಿ ನೀನು ಊಟ ತಿಂದೆ, ಯಾಕೆ ಹೋಗಿ ಹೀಗೆ ಮಾಡ್ತಿ ಅಂತ ಕೆಲವರು ಪ್ರಶ್ನೆ ಮಾಡೋದನ್ನ ನಾವು ನೋಡ್ತಾ ಇದ್ದೀವಿ. ದೇವರೇ ನಿಮಗೆ ಒಂದು ವೇಳೆ ಇದನ್ನ ಮಾಡು ಅಂದ್ರೆ, ಉದಾಹರಣೆಗೆ ದೇವರು ನಮಗೆ ಹೇಳಿದ್ದಾರೆ, ಒಂದು ವೇಳೆ ನಾವು ನೋಡುತ್ತೇವೆ ಮತ್ತಾಯ 28:20 ವಾಕ್ಯದಲ್ಲಿ, ನೀವು ಹೊರಟು ಹೋಗಿ ಸಕಲ ದೇಶಗಳವರೆಗೂ ಸುವಾರ್ತೆಯನ್ನು ಸಾರಿರಿ ಎಂದು ದೇವರು ವಾಗ್ದಾನ ಕೊಟ್ಟಿದ್ರೆ, ಅದನ್ನ ತಡೆಯಲಿಕ್ಕೆ ಜನ ಹೇಳ್ತಾರೆ, ನೀವು ಸುವಾರ್ತೆಯನ್ನು ಸಾರಬಾರ್ದು, ಸುವಾರ್ತೆಯನ್ನ ಹೇಳಬಾರ್ದು, ದೇವರ ಕುರಿತಾಗಿ ಒಳ್ಳೆಯದನ್ನ ಮಾತನಾಡಬಾರ್ದು. ಹಾಗಾದ್ರೆ ದೇವರು ಹೇಳಿದಂತ ಈ ಕಾರ್ಯಗಳನ್ನ ತಡೆಯಲಿಕ್ಕೆ ದುಷ್ಟನು ಪ್ರಯತ್ನ ಮಾಡ್ತಾ ಇರ್ತಾನೆ. ಆದ್ರೆ ನಾವು ಅದನ್ನ ತಡೆಯಬಾರ್ದಲ್ವಾ? ಕೆಲವರು ನಾವೇ ಏನ್ ಮಾಡ್ಬಿಡ್ತೀವಿ ಅಂದ್ರೆ, ಇವರು ಈ ಡಿನಾಮಿನೇಷನ್ನು, ಇವರು ಈ ಜನರು, ಇವರು ಅಲ್ಲಿನವರು, ಇವರು ಆ ಭಾಷೆಯವರು, ನಮಗೂ ಅವ್ರಿಗೂ ಸಂಬಂಧ ಇಲ್ಲ ಅನ್ನುವಂಥ ರೀತಿಯಲ್ಲಿ ತಡೆಗಳನ್ನು ಹಾಕಿಕೊಂಡಿರುತ್ತಾರೆ. ದೇವರು ಒಬ್ಬ ವ್ಯಕ್ತಿಗೆ ಒಳ್ಳೆಯದನ್ನ ಮಾಡಬೇಕೆಂದು ಆಲೋಚಿಸಿದರೆ ಅದನ್ನು ತಡೀಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ನಿಮ್ಮನ್ನು ನಿಮ್ಮ ಕುಟುಂಬವನ್ನು ದೇವರು ಮೇಲೆತ್ತಬೇಕೆಂದು ಆಶಿಸಿದ್ದರೆ, ತೀರ್ಮಾನಿಸಿದ್ದರೆ, ಆತನು ಅಪ್ಪಣೆ ಕೊಟ್ಟಿದ್ದರೆ ಅದಕ್ಕೆ ವಿರುದ್ಧವಾಗಿ ನಾವು ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹೌದು ಪ್ರಿಯ ದೇವಜನವೇ, ಕೆಲವು ಸಾರಿ ದುಷ್ಟರು ಹಾಗೆ ಮಾಡ್ತಾ ಇರ್ತಾರೆ, ತಡೆಗಳನ್ನು ಹಾಕಿ ನಮಗೆ ತೊಂದರೆಯನ್ನು ಕೊಡಬೇಕೆಂದು ಆಲೋಚನೆ ಮಾಡ್ತಾ ಇರ್ತಾರೆ. ಒಂದು ಮಾತನ್ನು ನೋಡೋಣ, ದೇವರನ್ನು ತಡೆಯುವುದಕ್ಕೆ ನಾವು ಶಕ್ತರ?
ದೇವರ ಕಾರ್ಯಗಳನ್ನ ತಡೆಯಲಿಕ್ಕೆ ನಾವು ಶಕ್ತರ? ದೇವರ ಕಾರ್ಯಗಳನ್ನು ತಡೆಯಲಿಕ್ಕೆ ನಾವು ಶಕ್ತರು ಅಲ್ಲ. ನೀವು ನಹೂಮನ ಗ್ರಂಥದಲ್ಲಿ 1ನೇ ಅಧ್ಯಾಯ ಅದರ ಒಂದು ವೇಳೆ 2ನೇ ವಚನವನ್ನ ನೀವು ಓದುವುದಾದರೆ, ಯೆಹೋವನು ಸ್ವಗೌರವವನ್ನ ಕಾಪಾಡಿಕೊಳ್ಳುವ ದೇವರು, ಆತನು ಮುಯ್ಯಿ ತೀರಿಸುವವನು. ಹೌದು, ಯೆಹೋವನು ಮುಯ್ಯಿ ತೀರಿಸುವವನು, ಕೋಪಭರಿತನು ಅಂತ ಹೇಳ್ತಾ ಇದೆ. ಇಲ್ಲಿ ಮುಖ್ಯವಾಗಿ ಯೆಹೋವನು ಸ್ವಗೌರವವನ್ನ ಕಾಪಾಡಿಕೊಳ್ಳುವ ಆತನು. ಸ್ವಗೌರವ ಅಂದರೆ ದೇವರು, ನಾನು ಶಾರ್ಟ್ ಆಗಿ ಹೇಳ್ತೇನೆ, ದೇವರು ಹೆಣ್ಣಿಗೆ ಗಂಡು, ಗಂಡಿಗೆ ಹೆಣ್ಣು ಅಂತ ಇಟ್ಟಿರುವಾಗ ಲೋಕದ ಜನರು ದೇವರಿಗೆ ವಿರೋಧವಾದಂಥ ಕೃತ್ಯಗಳನ್ನ ಮಾಡುತ್ತಾ ಗಂಡು ಗಂಡು, ಹೆಣ್ಣು ಹೆಣ್ಣು ಅಂತ ಅಂದುಕೊಳ್ಳುತ್ತಾರೆ. ಅದು ತಪ್ಪಾದಂಥ ಕಾರ್ಯ, ದೇವರಿಗೆ ಇಷ್ಟ ಆಗುವುದಿಲ್ಲ. ದೇವರು ಹೇಳುತ್ತಾನೆ, ನೀವು ವಿಮೋಚನ ಕಾಂಡ 20ನೇ ಅಧ್ಯಾಯದಲ್ಲಿ ನೋಡ್ತೇವೆ, ನನ್ನ ಒಂದು ಗೌರವವನ್ನ ನಾನು ಬೇರೊಬ್ಬರೊಟ್ಟಿಗೆ ನಾನೇನ್ ಮಾಡೋದಿಲ್ಲ, ಹಂಚಿಕೊಳ್ಳುವುದಿಲ್ಲ ಎಂದು ಹೇಳುತ್ತಾನೆ. ನಾವು 20ನೇ ಅಧ್ಯಾಯ ವಿಮೋಚನ ಕಾಂಡ ಗ್ರಂಥದಲ್ಲಿ ನಾವು ನೋಡುತ್ತೇವೆ, ದಶಾಜ್ಞೆಗಳನ್ನು ಕೊಡುವಾಗ ದೇವರು ಹೇಳಿದಂಥ ಮಾತು, ನನಗೆ ಸಲ್ಲಬೇಕಾದಂಥ ಒಂದು ಗೌರವ, ನನಗೆ ಸಿಗಬೇಕಾದಂಥ ಗೌರವವನ್ನ ನಾನು ಯಾರೊಟ್ಟಿಗೂ ಹಂಚಿಕೊಳ್ಳುವುದಿಲ್ಲ. ಅಲ್ಲಿ ಹೇಳ್ತಾ ಇರುವಂಥ ಮಾತು ನಿಮಗೆ ಏನಾಗಿರಬಾರದು, ನೀನು ಇದು ಬಿಡುಗಡೆ ಮಾಡಿದ ದೇವರು ಯೆಹೋವನೆಂಬ ನಿನ್ನ ದೇವರು ನಾನೇ, ನಾನಲ್ಲದೆ ಬೇರೆ ದೇವರುಗಳು ನಿನಗೆ ಇರಬಾರದು. ಅದರಂತೆ ಅಲ್ಲದೆ 5ನೇ ವಚನದ 2ನೇ ಭಾಗದಲ್ಲಿ, ನಿನ್ನ ದೇವರಾದ ಯೆಹೋವನೆಂಬ ನಾನು ನನಗೆ ಸಲ್ಲತಕ್ಕ ಗೌರವವನ್ನ ಮತ್ತೊಬ್ಬನಿಗೆ ಸಲ್ಲಗೊಳಿಸುವವನಾದುದರಿಂದ ಅಂತ ಹೇಳ್ತಾನೆ. ದೇವರು ತನ್ನ ಗೌರವವನ್ನ ಬೇರೆಯವರಿಗೆ ಸಲ್ಲಿಸಲಿಕ್ಕೆ ಆತನು ಇಷ್ಟಪಡೋದಿಲ್ಲ. ಅದರರ್ಥ ಏನಂದ್ರೆ, ಆತನು ಯಾವಾಗಲೂ ಒಳ್ಳೆಯದ ಪರವಾಗಿ ನಿಲ್ಲುವ ಆತನು. ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು ಅಂದ್ರೆ ಸನ್ಮಾನಿಸಬೇಕು, ಎಲ್ಲರನ್ನೂ ಪ್ರೀತಿಸಬೇಕಂದ್ರೆ ಪ್ರೀತಿಸಬೇಕು, ದೇವರಿಗೆ ಭಯಪಡಬೇಕಂದ್ರೆ ಭಯಪಡಬೇಕು, ದೇವರ ಮಾರ್ಗವನ್ನು ಅನುಸರಿಸಬೇಕಂದ್ರೆ ಅನುಸರಿಸಬೇಕು. ಇದಕ್ಕೆ ತದ್ವಿರುದ್ಧವಾದದ್ದನ್ನು ಯಾವುದನ್ನು ತಂದರೂ ಕೂಡ ದೇವರು ಒಪ್ಪಿಕೊಳ್ಳೋದಿಲ್ಲ. ಪ್ರೀತಿ ದೇವಜನವೇ, ಅದೇ ಅದರ ಅರ್ಥ. ದೇವರ ಕಾರ್ಯಗಳನ್ನ ತಡೆಯುವುದಕ್ಕೆ ನಮ್ಮಿಂದ ಆಗುತ್ತದ? ದೇವರ ಆಶೀರ್ವಾದನೂ ಅಷ್ಟೇ. ಒಂದು ಸಂತತಿಯನ್ನು ಆಶೀರ್ವದಿಸಲಿಕ್ಕೆ ಆತನು ತೀರ್ಮಾನಿಸಿದ್ರೆ ಅದನ್ನು ತಡೆಯಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಇವತ್ತು ದೇವರ ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರಿಯ ದೇವಜನವೇ, ನಾವು ಇಷ್ಟೇ ಆಲೋಚನೆ ಮಾಡೋಣ. ಒಳ್ಳೆಯದರ ವಿರುದ್ಧವಾಗಿ ಎಷ್ಟೇ ದುಷ್ಟನು ಬಿತ್ತಿದರೂ ಕೂಡ ದೇವರು ದೇವರ ಕಾರ್ಯಗಳನ್ನ ಸೈತಾನನಿಂದ ಪೂರ್ಣವಾಗಿ ಜಯಿಸಲಿಕ್ಕೆ ಸಾಧ್ಯವೇ ಇಲ್ಲ. ಸೈತಾನ ಅಂದುಕೊಳ್ಬಹುದು, ಲೋಕವನ್ನೆಲ್ಲ ನಾನು ವಶ ಮಾಡ್ಕೊಳ್ಬಿಡ್ಬೋದು, ಅನೇಕರನ್ನ ತಪ್ಪುದಾರಿಗೆ ಕಳಿಸ್ಬಿಡ್ಬೋದು ಅಂತ. ಅದು ಸಾಧ್ಯ ಇಲ್ಲ. ಆದ್ರಿಂದ ನಿಮ್ಮ ಕುರಿತಾಗಿ ದೇವರು ಮಾಡಿರುವಂಥ ವಾಗ್ದಾನ ಉತ್ತಮವು, ಅದು ದೇವರು ನೆರವೇರಿಸುತ್ತಾನೆ. ಆದ್ರಿಂದ ನಾವು ಯಾವತ್ತೂ ಅಷ್ಟೇ ದುಷ್ಟನ ಜಯಿಸ್ತಾನೆ, ದುಷ್ಟನ ಕಾರ್ಯಗಳ ಪರವಾಗಿ ಹೋಗೋಣ ಅನ್ನೋದು ಬಿಟ್ಟುಬಿಟ್ಟು ದೇವರ ಕಡೆಗೆ ನಿಲ್ಲುವುದಕ್ಕೆ ನಾವು ಪ್ರಯಾಸ ಪಡೋಣ.
ದೇವರು ಖಂಡಿತ ನಿಮಗಾಗಿ ನನಗಾಗಿ ಉತ್ತಮವಾದದ್ದನ್ನು ಇಟ್ಟಿರ್ತಾನೆ. ಅದನ್ನು ತಡೆಯಲಿಕ್ಕೆ ದುಷ್ಟನಿಂದಲೂ ಆಗುವುದಿಲ್ಲ. ಆದ್ದರಿಂದ ಲೋಕದ ಜನರು ದೇವರ ಕಾರ್ಯಗಳ ವಿರುದ್ಧವಾಗಿ ನಿಲ್ತಾರೆ, ಆದರೆ ನಾವಾದರೂ ದೇವರ ಕಾರ್ಯಗಳ ವಿರುದ್ಧವಾಗಿ ನಿಲ್ಲಬಾರದು. ಸಣ್ಣ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಪ್ರೀತಿಯ ತಂದೆಯಾದ ದೇವರೇ, ಈ ದಿನಕ್ಕಾಗಿ ಸ್ತೋತ್ರ ಮಾಡುತ್ತಾ ಇದ್ದೇವೆ. ಹೌದು ಸ್ವಾಮಿ, ನಿನ್ನ ಕಾರ್ಯಗಳಿಗೆ ವಿರುದ್ಧವಾಗಿ ನಿಲ್ಲಲಿಕ್ಕೆ ದುಷ್ಟನಿಗಾಗಲಿ, ಲೋಕಕ್ಕಾಗಲಿ, ಲೋಕಾಧಿಪತಿಗಾಗಲಿ, ಇಲ್ಲವೇ ಅವರ ದೇವರೇ ಪ್ರಭಾವಿತರಾದ ಮನುಷ್ಯರಾದವರಿಗಾಗಲಿ ಆಗುವುದಿಲ್ಲ. ಆದುದರಿಂದ ನಾವು ಕರ್ತನೆ ದೇವರೇ ಆ ಕಾರ್ಯಗಳಲ್ಲಿ ಮನಸ್ಸಿಡದೆ ನಾವು ಒಂದು ವೇಳೆಪ್ಪ ಹೇಗೆ ಕರ್ತನೆ ನಂತರ ನೋಡುತ್ತೇವೆ, ಶಿಷ್ಯರುಗಳು ಇದನ್ನು ಅರ್ಥ ಮಾಡಿಕೊಂಡು, ಹೌದಲ್ವಾ, ದೇವರು ದರ್ಶನ ಕೊಟ್ಟರೆ, ದೇವರು ಮಾತಾಡಿದರೆ, ದೇವರು ಇದನ್ನು ಮಾಡು ಎಂದರೆ ಅದನ್ನು ತಡೀಲಿಕ್ಕೆ ನಮ್ಮ ಕೈಲಾಗುತ್ತದ? ನಾವು ದೇವರ ವಿರುದ್ಧವಾಗಿ ಮಾತನಾಡುವುದು, ದೇವರ ವಿರುದ್ಧವಾಗಿ ಆಲೋಚಿಸುವುದು ನಮಗೆ ಬೇಡ ಎಂದು ಅವರು ತೀರ್ಮಾನಿಸಿದರು. ಇವತ್ತು ನಾವು ಹಾಗೆಯಪ್ಪ, ಏನಾದರೂ ನಿಮ್ಮ ಚಿತ್ತಕ್ಕೆ ವಿರುದ್ಧವಾದದ್ದು, ನಿಮಗೆ ಇಷ್ಟ ಇಲ್ಲದೆ ಇರುವುದಕ್ಕೆ ವಿರುದ್ಧವಾಗಿ ನಾವು ನಡೆಯುತ್ತಿದ್ದರೆ ನಮ್ಮನ್ನು ಕ್ಷಮಿಸು. ನಾವು ನಿಮಗಾಗಿ, ನಿಮ್ಮ ಕಾರ್ಯಗಳಿಗಾಗಿ, ನಿಮ್ಮ ರಾಜ್ಯಕ್ಕಾಗಿ ನಾವು ನಿಲ್ಲಬೇಕು. ಆಗ ನೀವು ನಮಗಾಗಿ ನಿಲ್ಲುತ್ತೀರಿ. ಖಂಡಿತ ಈ ರಾತ್ರಿಯಲ್ಲಿ ಅಪ್ಪ, ಈ ದಿನದಲ್ಲಿ ನಿನ್ನ ಕೃಪೆ ಇದ್ದಿದ್ದಕ್ಕಾಗಿ ಸ್ತೋತ್ರ. ನಾವು ಅಪ್ಪ ದೇವರೇ ನಮ್ಮ ಕುಟುಂಬಗಳಲ್ಲಿ ಸಮಯವನ್ನು ಕಳೀಲಿಕ್ಕೆ ಹೋಗುತ್ತಿರುವಾಗ ನೀನು ನಮ್ಮೊಟ್ಟಿಗೆ ಇದ್ದು ನಮ್ಮನ್ನು ಅನುಗ್ರಹಿಸು. ಲೋಕಕ್ಕಾಗಲಿ ಲೋಕದ ಕೃತ್ಯಗಳಿಗಾಗಲಿ ಹೆಚ್ಚು ನಾವು ಅವಕಾಶ ಕೊಡದೆ ನಿಮ್ಮಲ್ಲಿ ನಾವು ನಿಲ್ಲುವುದಕ್ಕೆ ಸಹಾಯ ಮಾಡಿಕೊಡು. ಪ್ರಾರ್ಥನೆ ಕೇಳಿದ್ದಕ್ಕಾಗಿ ಸ್ತೋತ್ರ. ಎಲ್ಲ ಮಹಿಮೆ ನಿನಗೆ. ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್. ಪ್ರೀತಿಯುಳ್ಳ ದೇವಜನವೇ, ನಿಮ್ಮೆಲ್ಲರಿಗೂ ಧನ್ಯವಾದ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. Shalom. Praise the Lord Jesus.